ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ಧ್ಯೇಯ. ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಐತಿ ಸಣಿಯ. ಬರಮಲ ಕೆಂಚವ್ವನ ಉದರದಿ ಉದಯಿಸು ಸಕ್ಕರ ನಾಡಿನ ಸವಿಯ. ಇವ ಕಿತ್ತೂರ ನಾಡಿನ ಒಡೆಯ, ಕಿತ್ತೂರ ನಾಡಿನ ಒಡೆಯ. ಹಾಲು ಮತದಾಗ
ಹುಟ್ಟ್ಯಾದ ಹುಲಿಯ,
ದೇಶಕ್ಕಾಗಿ ಇಟ್ಟ ಧ್ಯೇಯ. ಸಂಗೊಳ್ಳಿ, ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ದೇಯ.
ಎಟ್ಟ
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಬಾಳಿಯ ಸುಳಿಯಂಗ ಬೆಳದನ
ಬೀರ,
ದೇಹ ವಜ್ರದ
ಕಾಯ.
ಕುರಿ ಹಾಲ ಕುಡದ ಬೆಳದನ ರಟ್ಯಾಗ ತುಂಬೆತ್ತಿ ಸತ್ಯ ಸಿರಿಯ.
ಠಗ
ಮಣಿದೇವ ಬೀರಪ್ಪನ ದಯ, ಮಣಿದೇವ ಬೀರಣ್ಣನ ದಯ. ಹಾಲು ಮತದಾಗ ಹುಟ್ಟಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ.
ಹುಟ್ಟ್ಯಾದ ಹುಲಿಯ, ಇಟ್ಟು ದೇಯ.
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕೊಡೆಯ.
ಸಂಗೊಳ್ಳಿ
ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಏ ಕೋಟಿ ಕೋಟಿ ಜನ ಆರಾಧಿಸುವ, ಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಲದಾತೆ. ಜಯ ಜಯ ಹೇ ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಕುಸ್ತು ಕಣದಾಗ ಬಂದು ಕಾಲ ಕೆದರಿರ ನೆಲ ನಡಿಗೆ ಹಾರತ್ತಿತ್ತ ಹುಡಿಯ. ಬಡವರಿಗೆಲ್ಲ ಆಗಿ ಕಾಲ ಕಳೆದನು ಕಷ್ಟದ ಪರಿಯ.
ಬೆಂಬಲ
ರಾಯಣ್ಣನ ಮಾತಲಿ ನ್ಯಾಯ, ರಾಯಣ್ಣನ ಮಾತಲಿ ನ್ಯಾಯ.
ನ್ಯಾಯ.
ಕೋಟಿ ಕೋಟಿ ಜನ ಆರಾಧಿಸುವ ಅಮತೆಯ ಮಂಗಲ ದಾತೆ.
ದಿಸುವ
ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಜಯ ಜಯ ಹೇ ಏ ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ.
ದೇಯ ಸಂಗೊಳ್ಳಿ
ಸಂಗೊಳ್ಳಿ
ರಾಯಣ್ಣದೆಂತ ಹೃದಯ,
ಕರುನಾಡಿನ ಕುರುಬರ ಕುಡಿಯ.
ಸಂಗೊಳ್ಳಿ ರಾಯಣ್ಣದೆಂತ ಹೃದಯ,
ಸಂಗೊಳ್ಳಿ ರಾಯಣ್ಣದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಕುಡಿಯ.
ಕೆಂಗರಗಣ್ಣ ಗುಂಗರ
ಮಿಶಿತಿರ್ವಿ
ವೈರಿಗಾಗಿ ಬಿಟ್ಟ ಜಡಿಯ.
ಜಡಿಯ
ಕಿತ್ತೂರ ಸಂಸ್ಥಾನ ಸ್ವತಂತ್ರಕ್ಕಾಗಿ ಹರಿದ ಕ್ರಾಂತಿಯ ಕಿಡಿಯ.
ಕಾಗಿ ಕ್ರಾಂತಿಯ ಕಿಡಿಯ.
ಎತ್ತು ದೇಶದ ಮ್ಯಾಲ ಮಾಯ, ದೇಶದ ಮ್ಯಾಲ ಎತ್ತು ಮಾಯ. ಹಾಲು ಮತ್ತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ.
ಹುಟ್ಟ್ಯಾದ ಹುಲಿಯ ಇಟ್ಟು ದೇಯ.
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಸಂಗೊಳ್ಳಿ ಹೃದಯ.
ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಏ ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ.
ದೇಯ
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹೃದಯ, ಕರುನಾಡಿನ ಕುಡಿಯ.
ಸಂಗೊಳ್ಳಿ ರಾಯಣ್ಣದೆಂತ ಹೃದಯ, ಕರುನಾಡಿನ ಕುಡಿಯ.
ಹೃದಯ, ಕುರುಬರ ಕುಡಿಯ.
ಕೊಂಡ ಅಗಲಗ ಒಚ್ಚಿ ಒಯ್ದು ಮಾವ ಲಕ್ಕನ ಮಾಡಿದು ಅನ್ಯಾಯ.
ಕುಲಗೆಟ್ಟ ಕುಲಕರ್ಣಿ ಬಾಳಪ್ಪ ಬಂದು ನಿಜ ಕೆಲಸಕ್ಕ ಹಾಕ್ಯಾನು ಕೈಯ. ಏ ಲಂಚಕ ತಗದಾರ ಬಾಯ, ಲಂಚಕ ತಗದಾರ ಬಾಯ. ಹಾಲು ಮತದಾಗ ಹುಟ್ಟ್ಯಾದ ದೇಶಕ್ಕಾಗಿ ಇಟ್ಟು ದೇಯ.
ಹುಟ್ಟ್ಯಾದ ಹುಲಿಯ
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹೃದಯ.
ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಓ ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಚೆನ್ನಮ್ಮ ತಾಯಿಯ ಬಲಗೈ ಬಟ್ಟಾಗ ದೊರೆ ಹಳದಾಗ ಹಾಕಿ ಬಲಿಯ.
ಬಂಟ ಬಲಿಯ
ಮಸಾಲೆ ಮಾರುವ ಮಂಗ್ಯನ ಮಕ್ಕಳಿಗೆ ಹೋಗಿ ಹೇಳಿದ ಒಂದ ನುಡಿಯ.
ಮಂಗ್ಯಾನ ಮಕ್ಕಳಿಗೆ ನುಡಿಯ.
ಏ ಹೆದರಲು ಕುರುಬರ ಕುಡಿಯ, ಹೆದರಲು ಕುರುಬರ ಕುಡಿಯ.
ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯಾದ ದೇಶಕ್ಕಾಗಿ ಇಟ್ಟು ದೇಯ.
ಹುಟ್ಟ್ಯಾದ ಹುಲಿಯ ದೇಶಕ್ಕಾಗಿ ಇಟ್ಟು ದೇಯ.
ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹೃದಯ ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನ ಹೃದಯ.
ಸಂಗೊಳ್ಳಿ ರಾಯಣ್ಣಂದೆಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಏ ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ಹಾಲು ಮತದಾಗ ಹುಟ್ಟ್ಯಾದ ಹುಲಿಯ, ದೇಶಕ್ಕಾಗಿ ಇಟ್ಟು ದೇಯ. ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣನಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣನಂತ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ನಂದುಗಡದಾಗ ನಂದ ದೀಪ ಆರಿ ಹೋದ ಸಮಯ.
ನಂದಾದೀಪ ಹೋದ ಸಮಯ.
ಆಗಸ್ಟ್ 15 ಸ್ವತಂತ್ರ ಸಿಕ್ಕು ಹುಟ್ಟದು ಚಂದ್ರನ ಛಾಯ. ರಾಯಣ್ಣಾದ ತಾಯಿಗ ಋಣಿಯ, ರಾಯಣ್ಣಾದ ತಾಯಿಗ ಋಣಿಯ. ಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಲ ದಾತೆ. ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಕೋಟಿ ಕೋಟಿ ಜನ ಆರಾಧಿಸುವ, ಕೋಟಿ ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಲದಾತೆ. ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಮುಗುಳಳ ಊರಾಗ ರಾಯನ ಸರ್ಕಲ್ಕ ದೂರಿಲ್ಲರಿ ನನ್ನ ಮನೆಯ. ಬಾಗಿಲ ಕೈತಿ ರಾಯನ
ಮೂರ್ತಿ ಕುರುಬರ ಕುಲದ ಪ್ರಿಯ.
ಏ ಸುಮಿತ್ರ ಸಾಹಿತ್ಯಕ ಜಯ, ಸುಮಿತ್ರ ಸಾಹಿತ್ಯಕ ವಿಜಯ. ಹಾಲು ಮತದಾಗ ಹುಟ್ಟ್ಯಾದ ಹುಲಿ, ದೇಶಕ್ಕಾಗಿ ಇಟ್ಟು ದೇಯ.
ಹುಲಿಯ,
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣದ ಹೃದಯ, ಕರುನಾಡಿನ ಕುರುಬರ ಕುಡಿಯ. ಸಂಗೊಳ್ಳಿ ರಾಯಣ್ಣದ ಹೃದಯ, ಕರುನಾಡಿನ ಕುರುಬರ ಕುಡಿಯ.
ಹಾಲು ಮತದಾಗ ಹುಟ್ಟ್ಯ.